ಇವತ್ತು ಮುಂಜಾನೆ ಅದು ಝಾಪಕ್ ಝೂಪಕ್ ರೆಡಿ ಅನ್ಕೊಂಡು ಬಸ್ನ ಕೂತು ಹೊಂಟೆ ಬಿಟ್ಟಿದ್ದೆ. ಎಲ್ಲಿಗೆ ಹೊಂಟಿನಿ ಅಂತ ಮುಂದೆ ಬರ್ರಿ ಹೇಳ್ತೀನಿ. ಅಷ್ಟನ್ನಟ್ಟಿನೇ ನಾವು ತಲುಪು ಜಾಗ ಬಂದೇ ಬಿಡ್ತು ನೋಡು. ಎಲ್ಲಿಗೆ ಅಂದ್ರೆ ಹೊರ್ತಿ ಶ್ರೀ ರೇವಣಸಿದ್ಧೇಶ್ವರ ಜಾತ್ರಾ ಮಹೋತ್ಸವ ಚಾಲು ಆಗಿದೆ. ಸೊ ಈ ಜಾತ್ರೆ ಚಟ್ಟಿ ಅಮಾವಾಸ್ಯದ 11 ದಿನಕ್ಕೆ ನಡೀತದೆ ರೀ. ಏನಂದ್ರ ನಾನು ಎಲ್ಲಾ ವಿಡಿಯೋದಾಗ ನಮ್ಮ ದೋಸ್ತರು ಅದಾರ, ಇದ್ರಾಗ ಯಾಕಿಲ್ಲ. ರಾತ್ರಿ ಫೋನ್ ಹಚ್ದಾಗ್ರೆ ಎಲ್ಲಾರು ಬರ್ತಾ ಅಂದ್ರು. ಬೆಳಗ್ಗೆ ಫೋನ್ ಹಚ್ಚಾರ ನಾ ಬರಲ್ಲ ನೀ ಬರಲ್ಲ, ಹಂಗಾಗಿ ನಿಮಗಾರ ತೋರಿಸ್ಬೇಕಂತ ಹೇಳಿ ಒಬ್ಬನೇ ಬಂದ್ಬಿಟ್ಟೇನ್ರಿ. ಹಂಗ ಬರೋದಕ್ಕೆ ಫಸ್ಟಿಗೆ ಇದ್ದೇವ್ರ ದರ್ಶನ ಮಾಡ್ಕೊಂಡ್ ಬರೋ ಬರ್ರಿ. ಹಂಗ ಇಲ್ಲಿ ನೋಡ್ರಿ, ಒಳಗೆ ಪ್ರವೇಶ ಮಾಡ್ಬೇಕಂದ್ರ ಫಸ್ಟಿಗೆ ಅಂಬಾರಿ ಹೊರ ಆನೆನ ಇಟ್ಬಿಟ್ಟಾರಿ. ಹಂಗ ನೋಡ್ಕೋತ ಒಳಗ್ ಬಂದ್ರ ಇನ್ನ ಅನ್ಕೊಂಡ್ರಿ ಸೈತಲೇ ರೀ ಈ ಪರಿ ಅದ ಅಂತ. ಸೊ ಇಲ್ಲಿ ಭಕ್ತಾದಿಗಳು ನಿಂದ್ರ ಹಂಚಿನ ಮನಿ ಕಟ್ಟದಂಗ ಮ್ಯಾಲ್ ಗೋಪುರ ಹಾಕ್ಬಿಟ್ಟಾರಿ. ಇಲ್ಲಿ ದೇವಸ್ಥಾನ ಇದ್ರ ದೇವಸ್ಥಾನ ಸುತ್ತಮುತ್ತ ಸ್ಟೈಲಿಶ್ ಪರ್ಶನ್ ಹಾಕ್ಬಿಟ್ಟಾರಿ. ಇಲ್ಲಿ ದೇವ್ರ ದರ್ಶನ ಮಾಡ್ಬೇಕಂದ್ರ ಕಂಡ್ರಾಪಟ್ಟಿ ಜನ ಅದ್ರಿಪ್ಪ. ಅಲ್ಲಿಂದ ಹೊರಟು ಈ ಶಿವಲಿಂಗ ಕಡೆ ಬಂದೇವ್. ಇಲ್ಲಿ ಪೊಲೀಸ್ ಸಾಹೇಬ್ರು ಕೂತಾರ್ರಿಪ್ಪ, ಬಿಡ್ತಾರ ಇಲ್ಲಿ ಗೊತ್ತಿಲ್ರಿ. ಏನ ಅದು ಐತ್ ಹೋಗಂ ವಿಡಿಯೋ ಮಾಡಕಂತ ಅಲ್ಲಿಂದ ಇಲ್ಲಿಗೆ ಬಂದು ಬಿಡ್ಲಿಕ್ಕೆ ಹೆಂಗ್ ಬರ್ತದ್ರಿ ನಿಜ ಅಂತೇಳಿ ನಾ ಅನ್ಕೊಂಡ್ ಬಂದ್ರ ಈ ಕಟ್ಟಡ ಏನ ಪ್ರಗತಿಯಲ್ಲಿ ಅದರಿಪ್ಪ. ಸೊ ಇಲ್ಲಿ ವಿಶೇಷತೆ ಏನಂದ್ರಿ, 136 ಫುಟ್ ಶಿವಲಿಂಗ, ದೇಶದಲ್ಲೇ ಅತಿ ಎತ್ತರ ಶಿವಲಿಂಗ. ಅದಲ್ಲದೆ ಲಿಂಗದ ಸುತ್ತಮುತ್ತ 13 ಎಕರೆ ಜಾಗದಲ್ಲಿ 3 ಕೋಟಿ ಲಿಂಗಗಳ ಸ್ಥಾಪನೆ. ಮತ್ತೆ ಇನ್ನೊಂದ್ ಏನಂದ್ರೆ ಈ ಶಿವಲಿಂಗಕ್ಕೆ ತಕ್ಕಂತೆ ಬಸವಣ್ಣನ ಮೂರ್ತಿ ನಿರ್ಮಾಣ. ಸೊ ನನಗೆ ಗೊತ್ತಿರೋದಿಷ್ಟೇ, ಅಷ್ಟು ಹೇಳಿದೀನಿ.
ಮತ್ತೆ ಎಲ್ಲಿಗೆ ನಮ್ಮ ಪಯಣ?
ಗುಡ್ಡದ ಕಡೆ ಹೋಗಂ ಬರ್ರಿ. ಸ್ಟೆಪ್ ಸ್ವಲ್ಪ ದೂರ ಅದಾವ್ರಿ. ನನಗಂತೂ ರಗಡ ಹೋಯ್ತ್ರಿ, ಕಂಡ್ರಾಪಟ್ಟಿ ಹತ್ರ ಅದ್ರಿ ಗುಡ್ಡ. ಅಲ್ಲಿದಿಂದ ಬಂದಿದ್ದೇವ್ರಿ, ಇನ್ನ ಹೋಗ್ಬೇಕ್ರಿ ಮ್ಯಾಲ. ವ್ಯೂಸ್ ಅಂತೂ ಸಖತ್ ಕಾಣಿಸ್ತದ್ರಿ. ಪೂರ್ತಿ ಗುಡ್ಡದ ಮ್ಯಾಲ ಇದ್ದ ನೋಡ್ರಿ, ಪೂರ್ತಿ ಊರಿಗೆ ಊರೇ ಕಾಣಿಸ್ತದ್ರಿ. ಹೊರ್ತಿ ಊರ ತೆಳಗಿದ್ದಕ್ರ ಏರ ಮನಸ್ತದ್ರಿ, ಏರಾದ್ರೂ ಗೊತ್ತಾಗ್ತದ್ರಿ. ಇಲ್ಲಿಟ್ಟು ದರ್ಶನ ಮಾಡ್ಕೊಂಡು ಹೋಗೊಂಬರ್ರಿ ತೆಳಗ.
महाप्राणदीपं शिवं शिवं महुङ्काररूप.
ಸೊ ಫೈನಲಿ ದರ್ಶನ ಮಾಡ್ಕೊಂಡ್ವಿ. ಇನ್ನೊಂದು ವಿಷಯ ಏನಂದ್ರೆ ಎಲ್ಲ ದನಗಳು ಬಜಾರ್ ಅದ್ರಿ. ನಾವು ಇದ್ದೇವ್ರಿ ಇಲ್ಲಿ ಗುಡ್ಡದ ಮೇಲೆ. ಎಷ್ಟು ಆತ ಅಷ್ಟೆಲ್ಲ ಪೂರ್ತಿ ತಿರುಗಾಡ್ತೇನೆ ರೀ. ಇಷ್ಟೆಲ್ಲ ಮಾಡ್ಲತ್ತೀನಿ, ಒಂದು ಫಾಲೋ ಮಾಡ್ಕೊಡ್ರಿ ಬರೀ. ಫೈನಲಿ ಗುಡ್ಡಕ್ಕೇರಿ ಹೊಳ್ಳಿ ಇಳಿಗತ್ತಿದೇವ್ರಿ. ಅಲ್ಲಿಂದ ಸೀದಾ ಅನ್ನದಾಸೋ ಕಡೆ ಬಂದೇವ್ರಿ. ಇಲ್ಲಿ ಅಂತೂ ಫುಲ್ ಜನಸಾಗರ. ಅಲ್ಲಿಂದ ಪ್ರಸಾದ ತಗೊಂಡು ಜಾತ್ರೆ ಒಳಗೆ ಬಂದ್ಬಿಟ್ಟೇವ್ರಿ. ಜಾತ್ರೆ ಒಳಗಿದ್ರೆ ನೀವು ಏನೇನು ತಗೋತೀರಿ ಅಂತ ಕಮೆಂಟ್ ಮಾಡ್ರಿ.
మల్లి వెలిగే బండతారం శిలలొదిలే బాయిలోనే వడకట్టు వాడోళ్ళంతా వడకట్టు వాడోళ్ళంతా.
ಹೇಳ್ದಾಗ ದನಗಳ ಬಜಾರ್ ಕಡೆ ಹೋಯ್ತಾ ಹೇಳಿದ್ನಿ, ಬನ್ನಿ ಹೋಗೋಣ ಈಗ. ಸೊ ಇಲ್ಲಿ ದನಗಳ ಬಜಾರ್ ನಾವು ಏನೋ ಮಾಡ್ಕೊಂಡಿತ್ತಲ್ರಿ, ಅಷ್ಟು ದೊಡ್ಡ ಪ್ರಮಾಣದಾಗ ದನಗಳ ಬಜಾರ್ ನಡೀತದ ನೋಡ್ರಿ ಇಲ್ಲಿ. ಮತ್ತಿನ್ನೇನ್ರಿ, ಅಲ್ಲಿದಿಂದ ಇಲ್ಲಿ ಬರಟಿನ ಹೊಟ್ಟಿ ಚೂರಲ್ಲತ್ತಿತ್ತು. ಒಂದು ರೈಸ್ ಬಜ್ಜಿ ಹೊಡೆದೇ ಬಿಡು ಬರ್ರಿಲ್ಲ.
अब तू गया बेटा, अब तू गया देख।
ನಮಗತ್ತೇಳಿ 65 ಲಾಖ ಗಾಡಿ ಬತ್ರಿ. ಅಲ್ಲಿಂದ ಆ ಗಾಡಿ ತಗೊಂಡು ನಮ್ಮೂರಿಗೆ ನಾವು ಬಂದ್ಬಿಟ್ಟೆವು. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ.